Hi hello friends, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿನಿ. ನಾನು ಕೂಡ ಆರಾಮಾಗಿದ್ದೀನಿ. ಆದ್ರೆ ಭಾಗ್ಯನಿಗೆ ಆರಾಮಾಗಲಾಗೈತೆ, ಅದೋ ಒಂದು ಟೆನ್ಷನ್ ಆಗಿಬಿಟ್ಟೈತಿ ಸದ್ ನನಗೆ. ನಾನು ಬ್ಲಾಗ್ ಸ್ಟಾರ್ಟ್ ಮಾಡಾಗೆ ಬೆಕ್ಕು ಅಡ್ಡ ಬರೋದು, ಅದಕ್ಕೆ ಅನಿಸುತ್ತೆ ನನ್ನ ಚಾನಲ್ ಮುಂದೆನೇ ಹೋಗ್ತಾ ಇಲ್ಲ. ಏನು ಮಾಡೋದು ಫ್ರೆಂಡ್ಸ್, ಈ ಥರ ಮಾಡಿದ್ರೆ ಬೇಕಂತ ನಾನು ಯಾವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನೋ ಬೆಕ್ಕು ಅವಾಗೇ ಅಡ್ಡ ಬರುತ್ತೆ. ಬೆಕ್ಕಂದ್ರೆ ಬೆಕ್ಕಲ್ಲ, ಬೆಕ್ಕಿನ ಥರ ಇರೋದು ಬೇರೆದು, ಅದು ಹೆಸರೆಲ್ಲ ಹೇಳಲ್ಲ ನಾನು. ಹೋಗಲಿ ಬಿಡು ಫ್ರೆಂಡ್ಸ್, ಬೇಡದೇ ಇರೋದೆಲ್ಲ ಮಾತಾಡಿ ಟೈಮ್ ವೇಸ್ಟ್ ಮಾಡೋದಕ್ಕಿಂತ ಏನು ಮಾಡಬೇಕು ಅದನ್ನು ಮಾತ್ರ ಯೋಚನೆ ಮಾಡೋಣ. ಭಾಗ್ಯನಿಗೇನೋ ಜ್ವರ ಕಮ್ಮಿ ಆಗಿಲ್ಲ. ರಾತ್ರಿ ಮತ್ತೆ ಭಾಳ ಜ್ವರ ಬಂದಿತ್ತು. ಮಕ್ಕಳ ಮುಂದೆ ಟ್ಯಾಬ್ಲೆಟ್ ತೊಗೊಂಡು ಮಕ್ಕೊಂಡಿದ್ಲು, ಆದರೂ ಕಮ್ಮಿ ಆಗಿರಲಿಲ್ಲ. ಮತ್ತು ರಾತ್ರಿ ಎಬ್ಬಿಸಿ ಮತ್ತೆ ಟ್ಯಾಬ್ಲೆಟ್ ಕೊಟ್ಟಿದ್ದೀನಿ. ಮೈಯೆಲ್ಲ ತಣ್ಣೀರು ಬಟ್ಟಿಯಿಂದ ಒರೆಸಿ ಕೊಬ್ಬರಿನೆಲ್ಲ ಹಚ್ಚಿದ್ನೆಲ್ಲ, ಸ್ವಲ್ಪ ಮತ್ತೆ ಮಕ್ಕೊಂಡ್ಲು. ಅದೆಲ್ಲ ಮಾಡಿದ್ರೆ ಕಮ್ಮಿ ಆಗ್ತದೆ, ಗುಳಿಗೆ ತೊಗೊಂಡ್ರೆ ಕಮ್ಮಿ ಆಗಲ್ಲ. ಅದ ನನಗೆ ವಿಚಿತ್ರ ಆಗತೈತಿ ಸದ್ದು. ಗುಳಿಗೆ ತೊಗೊಂಡ ಮೇಲೆ ಜ್ವರ ಬರಾಕತ್ತವ್ರಿ, ಇದೆಂತ ಉಲ್ಟಾ ಕೇಸು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ತಲೆ ಕೆಟ್ಟು ಹೊಂಟೈತಿ, ಯಾಕೆ ಹಿಂಗೆ ಆಲಾಕತೈತಿ ಅನ್ನೋದು ಗೊತ್ತಾಗವಲ್ದು. ಓಕೆ ಫ್ರೆಂಡ್ಸ್, ಮತ್ತೆ ಇವತ್ತು ದವಾಖಾನೆಗೆ ಹೋಗ್ಬೇಕಂತ ಅನ್ಕೊಂಡಿನಿ. ಏನೋ ಬ್ಲಡ್ ಟೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಅದನ್ನು ಮಾಡಿಸ್ಕೊಂಬರೋಣ ಅಂತ ಇವತ್ತು ಹೋಗ್ಬಿಟ್ಟು. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ವಿಡಿಯೋ ನೋಡ್ತಾ ಇರೋರು ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋಗಳಿಗೆಲ್ಲ ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ, ವಿಡಿಯೋ ಮಾಡಬೇಕು ಅಂತ ಇಂಟ್ರೆಸ್ಟ್ ಬರುತ್ತೆ. ಇಲ್ಲಾಂದರೆ ಬೇಜಾರಾಗ್ಬಿಡುತ್ತೆ, ಒಂದು ಲೈಕ್ ಇಲ್ಲ ಕಮೆಂಟ್ ಇಲ್ಲ ಏನು ಮಾಡೋದಪ್ಪ ಅನ್ನೋ ಥರ ಆಗುತ್ತೆ. ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ರು ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿದ್ರೆ ನಮಗೂ ಸ್ವಲ್ಪ ಖುಷಿ ಆಗುತ್ತೆ ಅಂತ ಹೇಳಿ
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಇವತ್ತು ಶುಕ್ರವಾರ ಅಲ್ಲ, ಶುಕ್ರವಾರ ಕಳಸ ಇಳಿಸಿ ಎಲ್ಲ ಪೂಜೆ ಮಾಡಬೇಕಾಗಿತ್ತು, ಅದನ್ನೆಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಯಾಕಂದ್ರೆ ಒಂಬತ್ತು ಒಂಬತ್ತುವರೆ ತನಕ ಒಂಬತ್ತು ಗಂಟೆವರೆಗೂ ಮುಕ್ಕೊಂಡಾಳ ಭಾಗ್ಯ. ಆಕಿ ಎದ್ದ ಮೇಲೆ ನಾನೆಲ್ಲ ಯಾವಾಗ ಮಾಡ್ಕೋಬೇಕು. ನಿನ್ನೆಲ್ಲ ಮನೆ ಒರೆಸ್ಕೊಂಡಿದ್ನೆಲ್ಲ, ಇವತ್ತಿನ ಮನೆಗೆ ಒರೆಸ್ಕೊಳಕ್ಕೆ ಹೋಗಿಲ್ಲ. ಆಕಿ ಮಕ್ಕೊಂಡಿದ್ಲ, ಒರೆಸಿದ ಮೇಲೆ ಭಾಳ ತಣ್ಣಗಿರ್ತೈತಿ, ಆಕಿ ಕುಂದ್ರಕ್ಕಾಗಲಿ ನಿಂದ್ರಕ್ಕಾಗಲಿ ಭಾಳ ಇದು ಆಗಕತ್ತೈತಿ. ಹಾಗಾಗಿ ಇವತ್ತೇನು ಮನೆ ತಣ್ಣಗೆ ಮಾಡೋಕೆ ಹೋಗಿಲ್ಲ, ಹಾಗೆ ಐತಿ. ಕಳಸಕ್ಕೆ ಮತ್ತು ಹೂವು ನಿನ್ನೆ ಇಟ್ಟಿದ್ನೆಲ್ಲ ಅದೆಲ್ಲ ಇಳಿಸಿ ಹೂವು ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡ್ಕೊಂಡಿನಿ. ಬನ್ನಿರಿ ನೋಡ್ಕೊಂಬರೋಣಂತ. ನಿನ್ನೆ ಎಲ್ಲ ಹೂವು ಇಟ್ಟಿದ್ನಲ್ರಿ, ಅದನ್ನೆಲ್ಲ ಬಾಡೋಗಿತ್ತು, ತೆಗೆದೆ. ತೆಗೆದ್ಬಿಟ್ಟು ಇವತ್ತು ಮತ್ತೆ ಅದೇ ಥರ ದಾಸವಾಳ ಹೂವು ಇಟ್ಬಿಟ್ಟು ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ, ಬೆಲ್ಲ ಚಾ ಅವಾಗೆ ಸೋಸಿಟ್ಟಿನಿ. ಈ ಕೆನೆ ನನಗೆ ಇಷ್ಟ ಇಲ್ಲ. ಚಹಾ ಕುಡಿದ್ಬಿಟ್ಟು ನಾಷ್ಟಕ್ಕೆ ಏನು ಮಾಡ್ಬೇಕಂತ ನೋಡೋಣ್ರಿ. ಬೆಲ್ಲ ಚಹಾ ಯಾರಿಗೆಲ್ಲ ಇಷ್ಟ ಬೆಲ್ಲ ಚಾ? ಹೊರಗಡೆ ರಂಗೋಲಿ ತುಂಬ ಸಿಂಪಲಾಗಿ ಹಾಕಿದೆ ಇವತ್ತು. ಈಗ ಮುಖ ತೊಳ್ಕೊಂಬಂದ ನೋಡ್ರಿ ಹೋಗಿ. ಎಷ್ಟಾಗೈತೆ ಟೈಮ್? ಒಂಬತ್ತುವರೆ ಆಗೈತಿ ನೋಡೋಣ. ಮುಖ ಎಲ್ಲ ಬಾಡಿ ಒಣಗೋಗ್ಬಿಟ್ಟೈತಿ, ಕಾಣವಲ್ಲ ಇಲ್ಲಿ. ಬಾ ನೋಡು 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 ನೋಡು. ನಿನ್ನೆ ಚಂದ ತಲೆಗೆ ಎಣ್ಣೆ ಹಚ್ಬಿಟ್ಟಿನಿ.
ಮುಖ ಹೆಂಗಾಗೈತಂದ್ರೆ ಕೊಳ್ತೋಗಿರೋ ಬಾಳೆ ಹಣ್ಣಾಗ್ಬಿಟ್ಟೈತಿ. ಜ್ವರ ಬಂದ್ರೆ ಹಂಗಿಲ್ಲ ಫ್ರೆಂಡ್ಸ್, ಹುಷಾರಿಲ್ಲ ಅಂದ್ರೆ ಕೊಳ್ತೋಗಿರೋ ಬಾಳೆಹಣ್ಣೇನು ಕೆಟ್ಟೋಗಿರೋ ಬಾಳೆಹಣ್ಣು ಎಲ್ಲ ಒಂದೇ ಹಂಗಾಗ್ಬಿಡ್ತೈತಿ. ಅದ್ರ ಮೇಯ್ನಾಗಿ ಏನಂದ್ರೆ ಅವರು ಆಕಿ ಬಂದ್ಲ ಆಮೇಲೆ ಹೇಳ್ತೇನೆ ನಿಮಗೆ.
ನಾನು ಬೆಳಗ್ಗೆ ಭಾಗ್ಯನಿಗೆ ಏನಾದರೂ ನಾಷ್ಟ ಮಾಡಿಕೊಡೋಣ ಅಂತ ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಅದಾದಮೇಲೆ ಮತ್ತೆ ನನಗೆ ಒಂದ್ಸತಿ ನೆನಪಾಯಿತು, ನಮ್ಮವ್ವ ನಮಗೆ ಜ್ವರ ಬಂದಾಗ ಮಾಡಿಕೊಡುವಂಥ ಗಂಜಿ ನೆನಪಾಯಿತು. ಹಾಗಾಗಿ ನಾನು ಭಾಗ್ಯನೇ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ರೆಡಿ ಮಾಡಿದೆ ನೋಡಿ. ಜೋಳದ ಹಿಟ್ಟಿನ ಗಂಜಿ, ಉಪ್ಪು ಮತ್ತು ಜೀರಿಗೆ ಹಾಕಿ ಬೆಳ್ಳುಳ್ಳಿ ಹಾಕಿ ಈ ರೀತಿ ಗಟ್ಟಿಯಾಗಿ ಗಂಜಿ ಮಾಡಿಕೊಂಡು ಅದಕ್ಕೊಂಚೂರು ಹಾಲು ಹಾಕೊಂಡು ಕುಡಿದ್ರೆ ಭಾರಿ ಮಸ್ತ್ ಇರ್ತೈತ್ರಿ. ಅದಕ್ಕೆ ಆ ರೀತಿ ನಾನು ಆಕಿಗೆ ಮಾಡಿಕೊಟ್ಟೆ, ಅದನ್ನು ಕುಡಿದ್ಲು. ಹಾಗೆ ಮತ್ತು ಮಧ್ಯಾಹ್ನಕ್ಕೆ ಅಂತ ಹೇಳ್ಬಿಟ್ಟು ಬ್ಯಾಳೆ ಕುದಿಸಿಟ್ಕೊಂಡೆ, ಟೊಮೊಟೊ ಮತ್ತು ಹಾಕಿ ಬ್ಯಾಳೆ ಕುದಿಸಿಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಸಾಂಬಾರು ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ನಾನು ಖಾರ ಏನು ಹಾಕೋದಿಲ್ಲ ರೀ, ಮಸಾಲೆ ಆಗಲಿ ಖಾರ ಆಗಲಿ ಏನು ಹಾಕೋದಿಲ್ಲ. ಟೊಮೊಟೊ ಮತ್ತು ಬೇಳೆ ಕುದಿಸಿಟ್ಕೊಂಡಿನಿ. ಸಾಸಿವೆ ಕೂಡ ನಾನು ಒಗ್ಗರಣೆಗೆ ಹಾಕಲ್ಲ, ಜೀರಿಗೆ ಮಾತ್ರ ಹಾಕ್ತೀನಿ. ಜೀರಿಗೆ ಮತ್ತು ಬೆಳ್ಳುಳ್ಳಿ ಒಗ್ಗರಣೆಗೆ ಹಾಕಿ ಈ ರೀತಿ ಚೆಂದಾಗಿ ಸ್ವಲ್ಪ ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ. ಕರಿಬೇವಾಗಲಿ ಯಾವುದು ಹಾಕಲ್ಲ, ಕರಿಬೇವು ಹಾಕ್ಬೋದು, ಆದರೆ ನಾನು ಇಲ್ಲಿ ಹಾಕ್ತಾಯಿಲ್ಲ. ಈ ರೀತಿ ಒಗ್ಗರಣೆ ಮಾಡಿಕೊಂಡು ಬೆಳಗ್ಗೆ ಒಗ್ಗರಣೆ ಹಾಕೊಂಡ್ಬಿಡ್ತೀನಿ. ಇಷ್ಟೇ ಮುಗಿತ್ರಿ. ಇದಕ್ಕೆ ಬಾಯಿ ತುಂಬ ಉಪ್ಪು ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ರೆ ಸಾಂಬಾರು ಭಾರಿ ಮಸ್ತ್ ಆಗ್ತದ್ರಿ. ನಮಗೆ ಜ್ವರ ಬಂದಾಗೆಲ್ಲ ನಮ್ಮವ್ವ ನಮ್ಗೆ ಹಿಂಗೆ ಮಾಡಿಕೊಡ್ತಿದ್ಲು, ಹೊಟ್ಟೆ ತುಂಬ ಊಟ ಮಾಡ್ತಿದ್ವಿ. ನಾನು ಹಾಗಾಗಿ ಏನು ಮಾಡ್ತೀನಿ, ನಾನು ಕೂಡ ಈ ಮಕ್ಕಳಿಗೆ ಅದನ್ನೇ ಮಾಡಿಕೊಡ್ತೀನಿ. ಬಿಸಿ ಅನ್ನ ಮತ್ತು ಈ ಥರ ಬ್ಯಾಳೆ ಸಾರು ಮಾಡಿಕೊಟ್ಟೆ. ಸ್ವಲ್ಪ ಭಾಗ್ಯ ಊಟ ಮಾಡಿದ್ಲು, ನಾನು ಕೂಡ ಅದನ್ನೇ ಊಟ ಮಾಡಿದೆ. ಮುಖ ಫುಲ್ ಬಾಡ್ ಹೋಗೈತ್ರಿ, ಆಕಿ ನೋಡೋಕ್ಕಾಗವಲ್ದು ನನಗಂತೂ. ಮಾರಿ ಆಕಿನ ಮಾರಿ ನೋಡಿದಾಗೆಲ್ಲ ಕಣ್ಣ ನೀರು ಬರೋ ಥರನೇ ಆಕತೈತಿ ನನಗೆ. ಏನು ಮಾಡಿದ್ರು ಜ್ವರ ಬಂದೈತಿ, ಏನು ಮಾಡೋಕ್ಕಾಗಲ್ಲ, ಅನ್ಭವಿಸ್ಬೇಕು. ಹಾಸ್ಪಿಟ್ಲಿಗೆ ಬೇರೆ ಹೋಗ್ತೀವಿ ನಾವು ಸಾಯಂಕಾಲ. ಮಧ್ಯಾಹ್ನ ಊಟಕ್ಕೆ ಈ ರೀತಿ ಮಾಡಿಕೊಂಡೆ. ನಿನ್ನೆ ರಾತ್ರಿ ರೊಟ್ಟಿ ಇತ್ತು, ಇವತ್ತು ಶುಕ್ರವಾರ ಇರೋದ್ರಿಂದ ರೊಟ್ಟಿ ಮಾಡೋದಿಲ್ಲ, ಅದಕ್ಕಾಗಿ ನಿನ್ನೆ ಮಾಡಿರುವಂಥ ರೊಟ್ಟಿನ ನಾನು ಊಟ ಮಾಡಿಕೊಂಡೆ.
ಪಾನಿಪುರಿ ಸಲ ನಮ್ಮ ಮನ್ಯಾಗ ವಿದ್ದ ನಡ್ದೈತ್ರಿ. ಏನ್ ವಿದ್ದವಾಗಿ ಅದು?
ಪಾನಿಪುರಿ ಬಿದ್ದ
ಮಹಾಭಾರತ ವಿದ್ದ.
ಚಂದ ಉಂಡು ಚಂದ ಚಂದ ತಿಂದು ಇದಾಗಲ್ಲ.
ಈ ಹೆಂಗ ಮಾರಿಗೆ ಏ ನಿನ್ನ ಹುಚ್ಚಿ ಅವತ್ತೇ ಇರಿಸ್ತಾರ, ಸುಮ್ ಕಾಳಜಿಲೆ ಮಾಡ್ತಾರ ಹಂಗ.
ನಾ ಮಾಡಿದ ನಿನಗ.
ಈಗಿನ ಮಕ್ಕಳಿಗೆ ತಾಯಿ ತಂದೆ ಕಾಳಜಿ ಮಾಡಿದ್ರೆ ಇರಿಟೇಟ್ ಆಗ್ತದತ್ರಿ, ಇರಿಟೇಟ. ಇಂಥ ಮಕ್ಕಳು ಈಗಿನ ಪ್ರಪಂಚದಾಗ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ತುಂಬಾ ಕಷ್ಟ ಜೀವನ. ಹಾ ಸ್ಟ್ರಾಂಗ್ ಇದ್ದ ಗುಳಿಗೆ ಕೊಡೋತ್ ಹೇಳ್ಬೇಕತ್ರಿ. ಈಗ ಈ ಸದ್ದ ದವಾಖಾನೆ ಹೊಂಟಿವ್ರಿ ಮತ್ತೆ ಭಾಗ್ಯನು ನಾನು ಇಬ್ರು ದವಾಖಾನೆ ಹೋಗೋಣ. ಪಾರಿಪಂತೀರಮ್ಮ
ಅವ ಕಿವಿಗೆ ಹಾಕೊಂತೇವ.
ಕಿವಿಗೆ ಹಾಕೋತ ಬಾ ಭಾಗ್ಯ. ಕಾಳಜಿ ಮಾಡ್ತಾನು ಯವ್ವ ನಿಮ್ಮ ಅಪ್ಪ. ಏನು ಯಾಕೆ ಹಿಂಗೆ ಮಾಡ್ತೀವ ಕೂಚಮ್ಮ ಯವ್ವ.
ಏನೋ ಅಂತಾರಲ್ಲ, ಗಂಡ ಹೆಂಡತಿ ನಡ್ಬರ್ಕ ಕೂಸು ನುಗ್ಗದಂಗ ಇಬ್ಬರು ನಡ್ಬರ್ಕ ನನ್ನ ನುಗ್ಗ್ ಮಾಡತ್ತಾರ ಇವ್ರು. ವಾ ಎದಕ್ ನಿಂತ್ರವ್ರು ಕೇಳಿಸ್ತಾ ಇಲ್ಲ.
ಬ್ಯಾಗ್ ಅಡ್ಡ ಹೋಯ್ತು.
ಹಾ
ಅದರ ಸಂಬಂಧ ಒಂದು ಅಂಕಲ್ ಅಲ್ಲಿ ನಿಂದಿರ್ಸಿ, ಗಾಡಿ ನಿಂದಿರ್ಸಿ, ಆಫ್ ಮಾಡಿ ತಿರ್ಗಾ ಚಾಲು ಮಾಡಿ ಹೋದ್ರು.
ಹ್ಮ್ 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 ಬೇಕ ಅಡ್ಡ ಬಂತಂತ ಹೇಳಿ ಸ್ವಲ್ಪ ಹೊತ್ತು ನಿಂತು ಹೋದ್ರಿ ಅವರು. ನಂಬ್ತಾರೆ, ಅದನ್ನು ಈಗಿನ ಕಾಲದ ನಂಬ್ತಾರ ಅಂತ ಕೇಳ್ತಾಳ ಭಾಗ್ಯ. ನಂಬೋದು ಬಿಡೋದು ಅವ್ರವ್ರಿಗೆ ಸಂಬಂಧಪಟ್ಟಿದ್ದದು. ಕೆಲವೊಬ್ರು ನಂಬ್ತಾರ, ಕೆಲವೊಬ್ರು ನಂಬಲ್ಲ. ಹಾಗಾಗಿ ನಾನು ನಂಬ್ತೀನಿ. ಯಾವಾಗಂದ್ರೆ ಎಲ್ಲಾದ್ರೂ ಒಳ್ಳೆ ಕೆಲ್ಸಕ್ಕೆ ಹೋಗೋ ಟೈಮಲ್ಲಿ ಅಡ್ಡ ಬಂದ್ರೆ ಅಷ್ಟೇ ನಂಬ್ತೀನಿ, ಜಾಸ್ತಿ ನಂಬಕ್ ಹೋಗಲ್ಲ, ಅಷ್ಟೊಂದು ಏನಿಲ್ಲ. ಫಸ್ಟ್ ಆಫ್ ಆಲ್ ಇಲ್ಲಿ ಏನು ಇರ್ತೈತೆ ನೋಡ್ರಿ, ಅದಾಗೋದಷ್ಟೇ, ಬೇರೆ ಏನಿಲ್ಲ. ಈಗ ಭಾಗ್ಯಾಗ ದವಾಖಾನೆ ತೋರಿಸ್ಕೊಂಡು ಮತ್ತೆ ಭಾಗ್ಯನ ಮನೆಗೆ ಹೋಗ್ಬೇಕು. ಭಾಗ್ಯ ಯಾರಪ್ಪ ಅಂತಂದ್ರೆ ನಮ್ಮ ಫ್ರೆಂಡ್ ಭಾಗ್ಯ. ವರಮಹಾಲಕ್ಷ್ಮಿ ಪೂಜೆ ಅವ್ರು ಇವತ್ತು ಮಾಡ್ಯಾರ, ಹೋದ ಶುಕ್ರವಾರ ಮಾಡಿರ್ಲಿಲ್ಲ, ಈ ಶುಕ್ರವಾರ ಮಾಡ್ಯಾರ. ಹಾಗಾಗಿ ಇವತ್ತು ಅವ್ರ ಮನೆಗೆ ಅರ್ಶಿನ ಕುಂಕುಮ ಕರ್ದಾರ. ನಾನು ಒಳ್ಳೆ ಸಾದ್ರ ಭಗವ ಹಾಕೊಂಡು ಬಂದ್ಬಿಟ್ಟಿನಿ. ನನ್ಗೆ ಗೊತ್ತಿಲ್ಲ, ದಾರಿಯಲ್ಲಿ ಬಂದ್ಮೇಲೆ ಫೋನ್ ಬತ್ತು, ಈಗ ಹೇಳಿದ್ಲಾಕಿ. ಅವ್ರ ಮನೇನೂ ಇಲ್ಲೇ ಇರೋದು. ನಾವು ನೈಟಿ ಮೇಲೆ ಏನಿದು, ನೈಟಿ ಮೇಲೆ ಸ್ವೆಟರ್ ಹಾಕೊಂಡ್ ಬಂದಿದ್ದೀನಿ, ಅದು ಮರ್ತೋಗ್ತಾ ಇದ್ದೀನಿ ಹಾಕೊಂಡಿರೋದ್ನು.
ನೈಟಿ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಓಕೆ ಫ್ರೆಂಡ್ಸ್, ಫಸ್ಟು ಪಟ ಪಟ ದವಾಖಾನೆಗೆ ಹೋಗಿ ಬಂದು ಭಾಗ್ಯನ ಮನೆಗೆ ಹೋಗ್ಬೇಕಾದ್ರೆ ಮತ್ತೆ ಸಿಗ್ತೀವಿ. ಭಾಗ್ಯ ಏನೇನು ಕೇಳತ್ತಾಳ್ರಿ, ಮಂಗಂಪಾಳದ ಅಂಗಡಿಗಳು ಕಾಣಕತ್ತಾವ. ಚಿಪ್ಸ್ ಕೊಡ್ಸು, ಆಮೇಲೆ ಕೇಕ್ ಕೊಡ್ಸು, ಪಾನಿಪುರಿ ಕೊಡ್ಸು, ಆಮೇಲೆ ಗೋಬಿ ಮಂಚೂರಿ ಕೊಡ್ಸು. ಅಲ್ಲ, ಈಕಿ ಒಂಚೂರು ಮುಖ ನೋಡ್ರಿ ಈಕಿಂದ. ಹಾ, ಮುಖ ಒಣಗಿ ಸೆಂಡ್ಗೆ ಐತಿ. ಹಾ, ಅಂತದ್ರಾಗ ಈಕಿಗೆ ಪಾನಿಪುರಿ ಅಂತ, ಬೇಲ್ಪುರಿ ಅಂತ, ಮಸಾಲಾ ಪುರಿ ಅಂತ ಇವೆಲ್ಲ ತಿನ್ನೋ ಅವತಾರನ ಐತಿ ಈಕಿಂದ. ಜ್ವರ ಬಂದಾವ ಮೈಯಾಗ ಸಾಕನ್ನಷ್ಟು, ಅಂತದ್ರಾಗ ಈಕಿಗೆ ಇವೆಲ್ಲ ಬೇಕಂತ. ನಾ ಏನ್ ಐಡಿಯಾ ಮಾಡೀನಿ, ಒಂದು ಶಕ್ತಿ ಟಾನಿಕ್, ಆಮೇಲೆ ಮತ್ತೆ ಹೊಟ್ಟೆ ಹಸು ಆಗೋದೊಂದು ಟಾನಿಕ್ ಕೊಡಿಸ್ಬೇಕಂತ ನಾನು ಅಂದಿನಿ. ಇದಕ್ಕೆ ಏನ್ ಕೇಳಿದ ಬಗ್ಗೆ ನೀನು
ನನ್ನ ಏನ್ ಮಾಡ್ಬೇಕು ಅನ್ಕೊಂಡ್ರಿ ಅಂದೆ.
ಏನೇನು ಇನ್ನೊಂದ್ಸತಿ ಹೇಳು.
ನನ್ನ ಏನ್ ಮಾಡ್ಬೇಕು ಅನ್ಕೊಂಡ್ರಿ ಅಂದೆ.
ಅದಕ್ಕೆ ನಾನು ಹೇಳ್ದೆ ಬಾಹುಬಲಿ ಮಾಡ್ಬೇಕು ಅನ್ಕೊಂಡಿದೀನಿ ಅಂತ, ಅಲ್ವಾ?
ಆ.
ಮತ್ತ ಏನ್ ಮಾಡೋದು ಜನರೇ ಜನರೇ ಅಲ್ವಾ ಫ್ರೆಂಡ್ಸ್? ಟಾನಿಕ್ ಬಾಟ್ಲು ಒಂದ್ ಕೊಡ್ಸಿದ್ರೆ ಹೊಟ್ಟೆ ಹಸುವಿಂದ ಒಂದ್ ಬಾಟ್ಲು ಕೊಡಿಸ್ಬಿಟ್ರೆ ಆ ಬಾಹುಬಲಿ ತರ ಶಕ್ತಿ ಬರುತ್ತೆ ಅಲ್ವಾ? ಬರೇ ನಾವು ಇದನ್ನೇ ಬರೇ ಪಾನಿಪುರಿ ತಿಂದು ಬೇಲ್ಪುರಿ ತಿಂದ್ರೆ ಏನ್ ಬರುತ್ತೆ? ಈ ಆಟೋಗಳ ಮಧ್ಯದಲ್ಲಿ ಜನಗಳು ಅನ್ಕೊಂಡವ್ರಿ ಮೊಬೈಲ್ ಹಿಡ್ಕೊಂಡು ಏನ್ ವಟ ವಟ ಅಂತವಳು ಅಂತ ಬೈತವ್ರೆ. ಬೈದಿಲ್ಲ, ಮನ್ಸಲ್ಲಿ ಬೈಕೊಂಡವ್ರೆ. ಹಾಗಾಗಿ ನಾವು ಹಾಸ್ಪಿಟ್ಲ್ ಹತ್ರ ಬಂದ್ವಿ, ಒಳಗಡೆ ಹೋಗ್ತೀವಿ. ಪಾನಿಪುರಿ ತಿಂದೇ ಬಿಟ್ಲು ಭಾಗ್ಯ. ತಿಂದ ಭಾಗ್ಯ ನೋಡ್ರಿ ಮೇಲೆ ಕಾಣಿಸ್ತಾವಳು. ಆ ಅವರು ಪರಿಚಯ ಅಲ್ವಾ ನಮಗೆ, ತುಂಬ ವರ್ಷದಿಂದ ಪರಿಚಯ. ಹಾಗಾಗಿ ಒಂದೇ ಒಂದು ಪೂರಿ ಕೊಡ್ಸಿರೋದು. ಎಲ್ಲ ಅದಕ್ಕೆ ಹಾಕಿ ಒಂದೇ ಒಂದು ಪೂರಿ, ಒಂದು ಪ್ಲೇಟ್ ಪೂರಿ ಅಲ್ಲ, ಒಂದು ಪ್ಲೇಟ್ ಪಾನಿಪುರಿ ಅಲ್ಲ, ಒಂದೇ ಪ್ಲೇ ಒಂದು ಪಾನಿಪುರಿ ಅಷ್ಟೇ. ಹೌದಾ? ಯಾಕಂದ್ರೆ ಪಾಪ ಅಕ್ಕಿನ ಮನ್ಸಿಗೂ ಬೇಜಾರಾಗಬಾರ್ದು. ಅದು ಬಾಯಿ ನನ್ಗೆ, ಯಾಕಂದ್ರೆ ನನಗೆ ಅನುಭವ ಆದ ಏನಪ್ಪ ಅಂತಂದ್ರೆ ಬಗ್ಗೆ ಭಾಗ್ಯನ ಮನೆಯಲ್ಲಿ ಮುಂದಿನ ರೋಡಲ್ಲ, ಏನಂತಂದ್ರೆ ನನಗೂ ತಿನ್ಬೇಕು ಅನ್ಸಿದಾಗ ಭಾಳ ಬಾಯಿ ಒಂಥರ ಚುಟು ಚುಟು ಮಾಡ್ತಿರ್ತದ.
ಅಲ್ಲಿ ಮುಂದೆ ಅಂತ.
ಹಾಗಾಗಿ ನನ್ನ ಥರ ಅಕ್ಕಿಗೂ ಆತದಂತೇಳಿ ನನ್ನ ಅನುಭವ. ಹಾಗಾಗಿ ಒಂದು ಪೂರಿ ಕೊಡ್ಸದೆ. ಬಾಯಿ ರುಚಿ ಬಂತಾ? ಹಾಂ ಹಾಂ ಓಕೆ ಫ್ರೆಂಡ್ಸ್, ನಾನು ಭಾಗ್ಯನ ಮನೆಗೆ ಹೊಂಟಿದ್ದೀನಿ ಈಗ. ಇಲ್ಲೇ ಇರೋದು ಭಾಗ್ಯನ ಮನೆ. ನೈಟಿ ಮೇಲೆ ಬಂದೀನಿ. ಕುಂಕುಮ ಅರ್ಶಿನ ತಗೊಳ್ಳೋ ಹೆಣ್ಮಕ್ಳ ಲಕ್ಷಣನ ಇದು ನೈಟಿ ಮೇಲೆ.
ಭಾಗ್ಯನ ಮನೆಗೆ ಹೋಗಿರೋ ವಿಡಿಯೋ ನಾಳೆ ಬರುತ್ತೆ ಫ್ರೆಂಡ್ಸ್, ತಪ್ಪದೆ ಎಲ್ಲರೂ ನೋಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಬಾಯ್, ನಮಸ್ಕಾರ.